ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಕೃಷಿ ಪದ್ಧತಿ ಪ್ರಬಂಧ, ಕೃಷಿ ಪದ್ಧತಿಯ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆ. ಕೃಷಿಯು ಆರಂಭಿಕ ಜ್ಞಾನವು ರೈತರಿಂದ ರೈತರಿಗೆ ಮೌಖಿಕವಾಗಿ ಹರಡುವ ಅನುಭವಗಳ ಸಂಗ್ರಹವಾಗಿತ್ತು. ಈ ಪ್ರಾಚೀನ ದಂತಕಥೆಯು ಕೆಲವು ಧಾರ್ಮಿಕ ಆಜ್ಞೆಗಳಲ್ಲಿ ಸಂರಕ್ಷಿಸಲಾಗಿದೆ. ಧಾರ್ಮಿಕ ಆಜ್ಞೆಗಳಲ್ಲಿ ಸಂರಕ್ಷಿಸಲಾಗಿದೆ. ಆದರೆ ಸಾಂಪ್ರದಾಯಿಕ ವಿಜ್ಞಾನವು ತುಂಬ ಸಾಮಾನ್ಯವೆಂದು ಪರಿಗಣಿಸಲಾದ ವಿಷಯದೊಂದಿಗೆ ವಿರಳವಾಗಿ ವ್ಯವಹರಿಸುತ್ತದೆ. ಮಧ್ಯಯುಗದಲ್ಲಿ ಕೃಷಿಯ ಬಗ್ಗೆ ಹೆಚ್ಚು ಬರೆಯಲಾಗಿದ್ದರೂ ಕೃಷಿ ವಿಜ್ಞಾನವು ಆಗ ಶೈಕ್ಷಣಿಕ ರಚನೆಯಲ್ಲಿ ಸ್ಥಾನ ಪಡೆಯಲಿಲ್ಲ. ಕೃಷಿ ವಿಜ್ಞಾನವು ಆಗ ಶೈಕ್ಷಣಿಕ ರಚನೆಯಲ್ಲಿ ಸ್ಥಾನ ಪಡೆಯಲಿಲ್ಲ. ವಿವರಣೆ: ಭಾರತದಲ್ಲಿ ಕೃಷಿ ಪ್ರಧಾನ ಉದ್ಯೋಗವಾಗಿದೆ. ಜನಸಂಖ್ಯೆಯು ಮೂರನೇ ಎರಡರಷ್ಟು ಜನರು ನೇರವಾಗಿ ಅಥವಾ ಪರೋಕ್ಷವಾಗಿ ಕೃಷಿಯನ್ನು ಅವಲಂಬಿಸಿದ್ದಾರೆ. ಇದು ಕೇವಲ ಜೀವನೋಪಾಯದ ಮೂಲವಲ್ಲ, ಆದರೆ ಜೀವನದ ವಿಧಾನವಾಗಿದೆ. ಇದು ಆಹಾರ, ಮೇವು ಮತ್ತು ಇಂಧನದ ಮುಖ್ಯ ಮೂಲವಾಗಿದೆ. ಇದು ಆರ್ಥಿಕ ಅಭಿವೃದ್ಧಿಯ ಮೂಲ ಅಡಿಪಾಯವಾಗಿದೆ. ಆಧುನಿಕ ಕೃಷಿಯಲ್ಲಿ ರಾಸಾಯನಿಕಗಳ ವಿವೇಚನೆ ಇಲ್ಲದೆ ಬಳಕೆಯು ಪರಿಸರಕ್ಕೆ ಹಾನಿಯುಂಟು ಮಾಡುತ್ತದೆ. ಆದರೆ ಇದು ಭೂಮಿಯ ಫಲವತ್ತತೆಯ ಅವನತಿಗೆ ಕಾರಣವಾಗಿದೆ ಮತ್ತು ಇದು ಮಾನವನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಸಾವಯವ ಕೃಷಿಯು ಕುರಿತಾದ ಈ ಪ್ರಬಂಧದಲ್ಲಿ ನಮ್ಮ ಆಹಾರ ಚಕ್ರದಲ್ಲಿ ವಿಷವನ್ನು ಉಂಟು ಮಾಡಲು ಬೆಳೆಗಳನ್ನು ಬೆಳೆಸಲು ರೈತರು ಬಳಸುವ ಅಪಾಯಕಾರಿ ವಿಧಾನಗಳ ಬಗ್ಗೆ ನಾವು ಮಾತನಾಡುತ್ತೇವೆ. ನಗರೀಕರಣ ಮತ್ತು ಕೈಗಾರೀಕರಣದ ನಂತರ ಜನಸಂಖ್ಯೆಯ ಸ್ಫೋಟವು ಪರಿಸರವಾದಿಗಳು ಮತ್ತು ಸರ್ಕಾರಗಳ ಕಳವಳದ ಕಾರಣಗಳಲ್ಲಿ ಒಂದಾಗಿದೆ. ನಮ್ಮ ಬೆಳೆಯುತ್ತಿರುವ ಜನಸಂಖ್ಯೆಯ ಸ್ಫೋಟವು ಪರಿಸರವಾದಿಗಳು ಮತ್ತು ಸರ್ಕಾರಗಳ ಕಳವಳದ ಕಾರಣಗಳಲ್ಲಿ ಒಂದಾಗಿದೆ. ನಮ್ಮ ಬೆಳೆಯುತ್ತಿರುವ ಜನಸಂಖ್ಯೆಯ ಹಸಿವನ್ನು ಪೂರೈಸಲು ಕೃತಕ ವಿಧಾನಗಳ ಮೂಲಕ ಬೆಳೆಯ ಉತ್ಪಾದನೆಯನ್ನು ಹೆಚ್ಚಿಸಲು ಮತ್ತು ಉತ್ಪಾದನೆಯ ಸಮಯವನ್ನು ಕಡಿಮೆ ಮಾಡಲು ಹಾನಿಕಾರಕ ಕೃಷಿ ಪದ್ಧತಿಗಳನ್ನು ಬಳಸಲಾಗಿದೆ.
ಬೆಳೆಗಳ ಉತ್ಪಾದನಾ ದರವನ್ನು ಸುಧಾರಿಸಲು ರಾಸಾಯನಿಕ ಗೊಬ್ಬರಗಳು, ಹಾನಿಕಾರಕ ಕೀಟನಾಶಕಗಳು, ಶಿಲೀಂಧ್ರನಾಶಕಗಳು, ಸಸ್ಯನಾಶಕಗಳ ಮತ್ತು ಕೀಟನಾಶಕಗಳ ಬಳಕೆಯನ್ನು ಈ ವಿಧಾನಗಳು ಒಳಗೊಂಡಿದೆ. ಈ ತಂತ್ರಗಳು ರೈತರಿಗೆ ತಮ್ಮ ಇಳುವರಿಯನ್ನು ಸುಧಾರಿಸಲು ಸಹಾಯ ಮಾಡಬಹುದಾದರೂ ಅವು ಪ್ರಕೃತಿಯಲ್ಲಿ ದೂರದೃಷ್ಟಿ ಇರುತ್ತದೆ ಮತ್ತು ನಾವು ಸೇವಿಸುವ ಆಹಾರದ ವಿಷವನ್ನು ಉಂಟು ಮಾಡಬಹುದು. ಆದ್ದರಿಂದ ಮಾನವ ನಾಗರಿಕತೆಯ ಮೇಲೆ ಈ ದುರಂತವನ್ನು ತಡೆಗಟ್ಟಲು ಸಾವಯವ ಕೃಷಿ ಅಂತಿಮ ಪರಿಹಾರವಾಗಿದೆ. ಕೊನೆಯದಾಗಿ ಉಪಸಂಹಾರ. ಪ್ರತಿಯೊಂದು ಜೀವಿಗೂ ಆಹಾರ ಮೂಲಭೂತ ಅವಶ್ಯಕತೆ ಇದೆ. ನಮಗೆ ಆಹಾರವನ್ನು ಒದಗಿಸಲು ನಾವು ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಅವಲಂಬಿಸಿದ್ದೇವೆ. ಒಂದು ಸಣ್ಣ ಪ್ರದೇಶದ ಭೂಮಿಯನ್ನು ಮೊದಲು ಪ್ರಾಚೀನ ಪುರುಷರು ಆಹಾರದ ಕೃಷಿಗಾಗಿ ನಡೆಯಲಾಯಿತು. ಕೃಷಿ ಎಂದರೆ ನಿಯಂತ್ರಿತ ವಾತಾವರಣದಲ್ಲಿ ಬೆಳೆ ಬೆಳೆಯುವ ಪದ್ಧತಿ. ಕೃಷಿ ಪದ್ಧತಿಗಳು ನಿರ್ದಿಷ್ಟ ಪ್ರದೇಶದಲ್ಲಿ ಬೆಳೆಗಳನ್ನು ಬೆಳೆಸಲು ಅನುಸರಿಸುವ ಕಾರ್ಯವಿಧಾನಗಳನ್ನು ಉಲ್ಲೇಖಿಸುತ್ತವೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಕೃಷಿ ಪದ್ಧತಿಯ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಧನ್ಯವಾದಗಳನ್ನು ತಿಳಿಸುತ್ತೆ ಎಲ್ಲರಿಗೂ. Thank you, ಧನ್ಯವಾದಗಳು.